ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಹೆಲ್ತ್ tips ಜೊತೆಲಿ ಬಂದಿದ್ದೇನೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಎಲ್ಲಿ ಸಹ ಸ್ಕಿಪ್ ಮಾಡಬೇಡಿ, ತುಂಬ ಒಂದು ಹೆಲ್ಪ್ ಆಗುವಂಥ ವಿಡಿಯೋ ಇದು. ಅದರಲ್ಲೂ ಅಂತೂ ನಮ್ಮ ಮಹಿಳೆಯರಿಗೆ ತುಂಬ ಒಂದು ಹೆಲ್ಪ್ ಆಗುವ ಒಂದು ವಿಡಿಯೋ ಇದು. ಒಂದು 40 ವಯಸ್ಸು ಅಂತ ಹೇಳಿದ್ರೆ 40 ಇಯರ್ ಆಗುವಾಗ ನಮ್ಮ ದೇಹದಲ್ಲಿ ಏನೆಲ್ಲ ಬದಲಾವಣೆ ಆಗ್ತದೆ, ಹಾಗೆಯೇ ನಾವು ಎಷ್ಟು ಕೇರ್ಫುಲ್ ಆಗಿರಬೇಕು, ಅದನ್ನೆಲ್ಲ ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಕೆಲವೊಂದು ನೀವು ಡಾಕ್ಟ್ರ್ ಹತ್ರ ಹೋದಾಗ ಸಹ ಇದನ್ನೆಲ್ಲ ಹೇಳ್ತಾರೆ. ಅದನ್ನೆಲ್ಲ ನೀವು ನಿಜವಾಗ್ಲೂ ನಾನು ಹೇಳೋದು, ಡಾಕ್ಟ್ರು ಕೊಟ್ಟಂಥ ಸಲಹೆಗಳನ್ನು ನಾವು ಪಾಲಿಸಲೇಬೇಕಾಗ್ತದೆ. ಅದರಲ್ಲೂ ಒಂದು 40 ಇಯರ್ ರೀಚ್ ಆಗುವಾಗಲೇ ನಮಗೆ ನಮ್ಮ ದೇಹದಲ್ಲಿ ಕೆಲವೊಂದು ಬದಲಾವಣೆಗಳು ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೇನೆ. ಯಾವ ಥರ ನಾವು ಹೆಲ್ತನ್ನು ನೋಡ್ಕೊಳ್ಬೇಕು ಮತ್ತು ಯಾವ ಥರ ಟೆಸ್ಟೆಲ್ಲ ಮಾಡ್ಕೊಳ್ಬೇಕು ಅಂಥದ್ದನ್ನೆಲ್ಲ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೇನೆ. ಮಹಿಳೆಯರು 40 ವರ್ಷಕ್ಕೆ ಕಾಲು ಇಡ್ತಾ ಇರುವಾಗಲೇ ಆರೋಗ್ಯದಲ್ಲಿ ನಾನಾ ರೀತಿಯ ಒಂದು ಬದಲಾವಣೆಯನ್ನು ಕಾಣ್ತಾ ಹೋಗ್ತೇವಲ್ವ, ಅದನ್ನೇ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೇನೆ. ಹೇಳಿದರೆ 40 ಇಯರ್, 40 ಅಂತಲ್ಲ, ಈಗ 36 ಆಗುವಾಗಲೇ ಹಾರ್ಮೋನ್ ಚೇಂಜ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾರ್ಮೋನು ಚೇಂಜ್ ಆಗಿದ್ರಿಂದ ಕೆಲವೊಂದು ನಮ್ಮ ದೇಹದಲ್ಲಿ ಬದಲಾವಣೆಗಳನ್ನು ಸಹ ನಾವು ಕಾಣ್ತೇವೆ. ಈ ಬದಲಾವಣೆಗಳು ಹೆಲ್ತಿಗೆ ಅಷ್ಟು ಒಳ್ಳೆಯದಲ್ಲ. ಹಾರ್ಮೋನ್ ಚೇಂಜ್ ಆಯ್ತು ಅಂತೇಳಿದರೆ ನಮ್ಮ ದೇಹದಲ್ಲಿ ಏನು ಆಗ್ತದೆ ಅಂಥೇಳಿ ಅದು ನಮಗೆ ಮಾತ್ರ ಗೊತ್ತಿರ್ತದೆ. ಹಾಗೆ ನಾನು ಹೇಳೋದು, 40 ಇಯರ್ ಆದ ನಂತರ ಕೆಲವೊಂದು ಡಾಕ್ಟ್ರನವರು ನಮಗೆ ಸಲಹೆಗಳನ್ನು ಕೊಡ್ತಾರೆ, ಅದನ್ನು ನಾವು ಖಂಡಿತವಾಗ್ಲೂ ಪಾಲಿಸಲೇಬೇಕಾಗ್ತದೆ. ಫಸ್ಟಿಗೆ ಅಂತ ಹೇಳಿದರೆ ಪ್ರೀ ಮೆನೋಪಾಸ್ ಅಂತೇಳಿ ಹೇಳ್ತಾರೆ. ಪ್ರೀ ಮೆನೋಪಾಸು ಅದರ ನಿಯರ್ ಅಂತೇಳಿದರೆ ಈಗ ಮೆನೋಪಾಸ್ ಆಗೋಕ್ಕಿಂತ ಮೊದಲಿಂದ ಸಹ ನಮ್ಮ ದೇಹದಲ್ಲಿ ಕೆಲವೊಂದು ಬದಲಾವಣೆಗಳು ಆಗ್ತಾ ಹೋಗ್ತದೆ. ಅದನ್ನು ನಾನು ನಿಮ್ಮ ಜೊತೆಲಿ ಹೇಳ್ತೀನಿ. ಈಗ ಪ್ರೀ ಮೆನೋಪಾಸ್ ಅಂತೇಳಿದರೆ ಏನಂತೇಳಿ ಅರ್ಥ ಆಗಲಿಕ್ಕಿಲ್ಲ. ಅದು ಅಂತೇಳಿದರೆ ಇದು ಋತುಬಂಧ ಅಂತ ಹೇಳ್ತಾರೆ. ಅಂದರೆ ಈಗ ಮುಟ್ಟಾಗ್ತೇವಲ್ಲ, ಮುಟ್ಟಾಗೋಕ್ಕಿಂತ ಮುಟ್ಟು ಸ್ಟಾಪ್ ಆಗ್ತದಲ್ಲ, ಅಂದರೆ ಒಂದು ಒಬ್ಬೊಬ್ಬರಿಗೆ ಒಂದೊಂದು ಏಜಲ್ಲಿ ಸ್ಟಾಪ್ ಆಗ್ತಾ ಹೋಗ್ತದೆ. ಆ ಸ್ಟಾಪ್ ಆಗೋದು ಸ್ವಲ್ಪ ವರ್ಷದಕ್ಕಿಂತ ಮೊದಲು ಈ ಥರ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಒಂದು 2-3 ವರ್ಷದ ಮೊದಲು ಅಥವಾ ಒಬ್ಬೊಬ್ಬರಿಗೆ ಒಂದು 5 ವರ್ಷದ ಮೊದಲಿಂದ ಸಹ ಇದನ್ನೆಲ್ಲ ನಾವು ಫೇಸ್ ಮಾಡಬೇಕಾಗ್ತದೆ ಈ ಥರ ಪ್ರಾಬ್ಲಮ್ ಎಲ್ಲ. ಅಂದರೆ ಅದು ಆ ಟೈಮಲ್ಲಿ ಅಂದರೆ ಸ್ಟಾಪ್ ಆಗ್ತದೆ ಅಂತ ಹೇಳೋ ಟೈಮಲ್ಲಿ ನಮಗೆ ದೇಹದಲ್ಲಿ ಅಂತ ಹೇಳಿದರೆ ಬಾಡಿಲಿ ಒಂಥರ ವೀಕ್ನೆಸ್ಸು, ಅಂದರೆ ಯಾವ್ದು ಏನೇ ಫುಡ್ ತೊಗೊಂಡ್ರು ಸಹ ಒಂಥರ ವೀಕ್ನೆಸ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗೆಯೇ ಡೈಜೆಷನ್ ಸಹ ಸ್ಲೋ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಬೊಜ್ಜು ದಪ್ಪ ಆಗ್ತಾ ಹೋಗ್ತೇವೆ ನಾವು.
ಹಾಗೆಯೇ ಮಸಲ್ಸ್ ಎಲ್ಲ ಒಂಥರ ವೀಕ್ನೆಸ್ಸು, ಆಮೇಲೆ ಪೇನ್ ತುಂಬ ಇರ್ತದೆ. ಇಂಥದ್ದೆಲ್ಲ ಒಂದು ಸಾಮಾನ್ಯವಾದಂಥ ಒಂದು ಪೇನ್ ಇದ್ದೇ ಇರ್ತದೆ. ಅಂದರೆ ಇಂಥದ್ದು ಒಂದು ಹೆಲ್ತ್ ಕಂಡೀಷನ್ಸ್ ಆ ಥರ ಆಗ್ತಾ ಬರ್ತದೆ ಈ ಟೈಮಲ್ಲಿ. ಇದೆಲ್ಲ ಸ್ಟಾರ್ಟ್ ಆಗುವಾಗ ಅಂದರೆ ನಮಗೆ ಡೈಲಿ ಲೈಫಲ್ಲಿ ತುಂಬ ಪ್ರಾಬ್ಲಮ್ ನಾವು ಫೇಸ್ ಮಾಡಬೇಕಾಗ್ತದೆ. ಈ ಥರ ಪೇನ್ ಇರುವಾಗ ಅಥವಾ ಏನಾದರೂ ನಮ್ಮ ದೇಹದಲ್ಲಿ ಬದಲಾವಣೆ ಆಗ್ತಾ ಇರುವಾಗ ನಮಗೆ ಮನೆ ಕೆಲಸ ಸಹ ಮಾಡಲಿಕ್ಕೆ ಆಗೋದಿಲ್ಲ, ಆತ ಮನೆಯವರ ಹತ್ರ ಮಾತಾಡಲಿಕ್ಕೆ ಸಹ ಬೇಡ, ಆ ಥರ ಎಲ್ಲ ಆಗ್ತಾ ಇರ್ತದೆ. ಟೈಮಲ್ಲಿ ನಾವು ಹೆಲ್ತ್ದು ಫುಲ್ ಬಾಡಿ ಟೆಸ್ಟೇ ಮಾಡ್ಕೊಳ್ಬೇಕಾಗ್ತದೆ. ಅಂದರೆ ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ಕೊಳ್ಬೇಕಾಗ್ತದೆ. ಅಂದರೆ ಅದರಿಂದ ನಮ್ಮ ಹೆಲ್ತಿದು ಇದು ಕಂಡೀಷನ್ಸ್ ನಮಗೆ ಗೊತ್ತಾಗ್ತದೆ. ಅಂದರೆ ಒಂದು ಬ್ಲಡ್ ಅಂತ ಹೇಳಿದರೆ ನಮಗೆ ಏನಾದರೂ ಬ್ಲಡ್ ಕಮ್ಮಿ ಉಂಟಾ, ಅಂದರೆ ರಕ್ತಹೀನತೆ, ಆಮೇಲೆ ಕ್ಯಾಲ್ಸಿಯಮ್ಮು, ವಿಟಮಿನ್ ಡಿ, ಆಮೇಲೆ ಇದು ಡಯಾಬಿಟಿಕ್, ಶುಗರು. ಮೇನ್ ಅಂತ ಹೇಳಿದರೆ ಹಾರ್ಮೋನ್ ಚೇಂಜ್ ಆಗುವಾಗ ಥೈರಾಯ್ಡ್ ಇದು ಸಹ ಸ್ಟಾರ್ಟ್ ಆಗ್ತದೆ. ಥೈರಾಯ್ಡ್ ಉಂಟಾ ಅಂತೇಳಿ ಅಂಥದ್ದೆಲ್ಲ ನಾವು ಟೆಸ್ಟ್ ಮಾಡ್ಕೊಳ್ಬೇಕಾಗ್ತದೆ. ಯಾಕಂತೇಳಿದರೆ ಈ 40 ವರ್ಷ ಹತ್ತಿರ ಆಗುವಾಗಲೇ ಇಂಥದ್ದೆಲ್ಲ ಕಾಯಿಲೆ ಸ್ಟಾರ್ಟ್ ಆಗ್ತದೆ ನಮಗೆ. ಅದರಲ್ಲೂ ಶುಗರ್ ಮತ್ತು ಥೈರಾಯ್ಡು ಅಂತ ಹೇಳಿ ಬೊಜ್ಜು ಬಂದಿದೆ ಅಂತ ಹೇಳಿದರೆ ಥೈರಾಯ್ಡ್ ಉಂಟಂತೇನೆ ಅರ್ಥ. ಹಾಗಾಗಿ ಇದೆಲ್ಲ ಟೆಸ್ಟು ನಾವು ಮಾಡಿಕೊಂಡ್ರೆ ಮುಂದೆ ಏನಾದರೂ ಆಗೋದಿದ್ದರೆ ಅದನ್ನು ನಾವು ಮೊದಲೇ ಕ್ಯೂರ್ ಮಾಡ್ಕೊಳ್ಬೋದು. ಮೇನ್ ಅಂತೇಳಿದರೆ ನಮಗೆ ನಿದ್ರೆ ಸಹ ಕರೆಕ್ಟಾಗಿ ಮಾಡಲಿಕ್ಕೆ ಆಗೋದಿಲ್ಲ. ರಾತ್ರಿ ಮಲಗಿದಾಗ ಬೆವರುದು ಅಥವಾ ಏನೋ ಒಂಥರ ಇದಾಗ್ತಾ ಇರ್ತದೆ, ಎದೆ ಡಬಡಬ ಆಗೋದು, ಆ ಥರ ಎಲ್ಲ ಆಗ್ತಾ ಇರುವಾಗ ನಿದ್ರೆ ಸರಿಯಾಗಿ ಮಾಡಲಿಕ್ಕೆ ಆಗೋದಿಲ್ಲ. ನಿದ್ರೆ ಸರಿಯಾಗಿ ಬರಲಿಲ್ಲ ಅಂತೇಳಿದರೆ ಅದು ಒಂದು ರೀಸನ್ ಆಗ್ತದೆ ಬೊಜ್ಜು ಬರಲಿಕ್ಕೆ. ಹಾಗಾಗಿ ಆದಷ್ಟು ನಾವು ಮನಸ್ಸನ್ನು ಒಂದು ಕಂಟ್ರೋಲ್ ಇಟ್ಕೊಂಡು ನಿದ್ರೆ ಮಾಡಲಿಕ್ಕೆ ಒಂದು ಟ್ರೈ ಮಾಡಬೇಕು. ಒಂದು 7 ಅವರ್ಸ್ ಆದರೂ ನಾವು ಒಂದು ಕರೆಕ್ಟಾಗಿ ನಿದ್ರೆ ಮಾಡಬೇಕು. 8 ಅವರ್ಸ್ ನಿದ್ರೆ ಮಾಡಬೇಕು, ಅದರಲ್ಲಂತೂ 7 ಅವರ್ಸ್ ಆದರೂ ನಾವು ನಿದ್ರೆ ಮಾಡಬೇಕಾಗ್ತದೆ. ಅದಕ್ಕಿಂತ ಮೊದಲು ಏನಾದರೂ ಒಂದು ಮ್ಯೂಸಿಕ್ ಕೇಳಬೇಕು. ಇಲ್ಲ ಅಂತೇಳಿದರೆ ನೀವು ಮಲಗೋಕ್ಕಿಂತ ಮೊದಲು ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಸಹ ನೀವು ಸ್ನಾನ ಮಾಡಿ ಮಲ್ಕೊಳ್ಬೋದು. ಹಾಗೆ ಮಾಡೋದ್ರಿಂದ ಸಹ ನಿದ್ರೆ ಕರೆಕ್ಟಾಗಿ ಬರ್ತದೆ. ಈ ಟೈಮಲ್ಲಿ ನಮಗೆ ಮಸಲ್ಸ್ ಪೇನ್ ಸಹ ಬರ್ತದೆ, ಮತ್ತು ಬಾಡಿ ಪೇನ್ ಅಂತೇಳಿದರೆ ಇದು ಮೂಳೆ ಪೇನ್ ಎಲ್ಲ ಸ್ಟಾರ್ಟ್ ಆಗ್ತದೆ. ಮಸಲ್ಸ್ ಜೊತೆಯಲ್ಲಿ ಈ ಬೋನ್ ಪೇನ್ ಸಹ ಸ್ಟಾರ್ಟ್ ಆಗ್ತದಲ್ಲ, ಅದು ಕ್ಯಾಲ್ಸಿಯಂ ಪ್ರಾಬ್ಲಮಿಂದ ಆಗಲಿಕ್ಕೆ ಚಾನ್ಸಸ್ ಉಂಟು. ಯಾಕಂತೇಳಿದರೆ ಒಬ್ಬರಿಗೆ ಹಾಲು ಕುಡಿಯೋದು ಹೇಳಿದ್ರೆ ಆಗೋದಿಲ್ಲ, ಮೊಸರು ತಿನ್ನೋದಿಲ್ಲ. ಹಾಗಾಗಿ ಅಂದರೆ ಹಾಲು ಒಬ್ಬೊಬ್ಬರಿಗೆ ಆಗೋದಿಲ್ಲ ದೇಹಕ್ಕೆ, ಹಾಲು ಗ್ಯಾಸ್ಟ್ರಿಕ್ ಅಂತೇಳಿ ಅವರು ಅದನ್ನು ಕುಡಿಯುವುದಿಲ್ಲ. ಈಗ ಮೊಸರು ಸಹ ತಿನ್ನೋದು ಒಳ್ಳೆಯದು, ಆದರೆ ಒಬ್ಬರಿಗೆ ಕಫದ ಪ್ರಾಬ್ಲಮ್ ಇರೋದ್ರಿಂದ ಮೊಸರು ಸಹ ಸ್ವಲ್ಪ ಅವಾಯ್ಡ್ ಮಾಡ್ತಾರೆ. ಹಾಗೆ ಇರುವಾಗ ಬೇರೆ ಫುಡ್ಡಿಂದ ಸಹ ನಾವು ಅದನ್ನು ಕನ್ಸ್ಯೂಮ್ ಮಾಡ್ಕೊಳ್ಬೋದು. ಈ ಕ್ಯಾಲ್ಸಿಯಮ್ ಆಗಲಿ, ವಿಟಮಿನ್ ಆಗಲಿ, ಅಥವಾ ನಮಗೆ ಹಿಮೋಗ್ಲೋಬಿನ್ ಏನಾದರೂ ಕಮ್ಮಿ ಇದ್ದರೆ ಅದನ್ನು ಸಹ ನಾವು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ವೆಜಿಟೇಬಲ್ ಅಥವಾ ನಾನ್ ವೆಜ್ ತಿನ್ನೋರಿದ್ದರೆ ಫಿಶ್ಶು ಅದನ್ನೆಲ್ಲ ತಿಂದು ನಾವು ಅದನ್ನು ಕರೆಕ್ಟಾಗಿ ಮಾಡ್ಕೊಳ್ಬೋದು. ಒಂದು ಸಮಯದಲ್ಲಿ ಎರಡು ಅಂತೇಳಿದರೆ ಒಂದು ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟರನ್ ಅಂತೇಳಿ ಒಂದು ಹಾರ್ಮೋನ್ ಇರ್ತದಲ್ಲ, ಅದರಿಂದನೇ ನಮ್ಮ ಬಾಡಿಯಲ್ಲಿ ಕೆಲವೊಂದು ಸಮಸ್ಯೆಗಳು ಸ್ಟಾರ್ಟ್ ಆಗ್ತದೆ. ಅಂದರೆ ಇದೆರಡರಿಂದನೇ ನಮಗೆ ಈಗ ಮೂಳೆ, ಸ್ನಾಯು, ಇದು ಅಂದರೆ ಮಸಲ್ಸು ಅದೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಅದರಿಂದ ನಮಗೆ ಕ್ಯಾಲ್ಸಿಯಂ ಸಹ ಕಮ್ಮಿ ಆಗ್ತಾ ಹೋಗ್ತದಲ್ಲ. ಕ್ಯಾಲ್ಸಿಯಂ ಕಮ್ಮಿ ಆದ ನಂತರ ಈ ಮೆನೋಪಾಸ್ ಟೈಮಲ್ಲಿ ಆಸ್ಟಿಯೋಪೊರೋಸಿಸ್ ಅಂತೇಳಿ ಒಂದು ಗಂಭೀರ ಆದಂಥ ಒಂದು ಕಾಯಿಲೆ ಸಹ ಬರಲಿಕ್ಕೆ ಚಾನ್ಸಸ್ ಉಂಟು. ಅದಕ್ಕೋಸ್ಕರ ನಾವೊಂದು 40 ವರ್ಷ ಆಗುವಾಗಲೇ ಈ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಕೊಂಡ್ರೆ ನಾವು ಸ್ವಲ್ಪ ಕೇರ್ಫುಲ್ ಆಗಿರ್ಬೋದು, ಮುಂದೆ ಬರುವಂಥ ಕಾಯಿಲೆಯನ್ನು ನಾವು ಮೊದಲೇ ಕ್ಯೂರ್ ಮಾಡ್ಕೊಳ್ಬೋದು ಅಂತೇಳಿ. ಇದನ್ನು ನಾನು ಯಾರಿಗೂ ಹೆದರ್ಸ್ಲಿಕ್ಕೆ ಅಂತೇಳಿ ನಾನು ಹೇಳ್ತಾ ಇಲ್ಲ, ಖಂಡಿತವಾಗ್ಲೂ. ಯಾಕಂತೇಳಿದರೆ ನಾವು ಸಹ ಅದರಿಂದ ಆ ಏಜಿಂದ ನಾವು ಬಂದಿದ್ದೇವೆ. ಅದಕ್ಕೆ ನಾನು ನನ್ನ ಒಂದು ಅನುಭವನ ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ದೆ. ಯಾಕಂತ ಹೇಳಿದರೆ ನನಗೆ ಸಹ ಡಾಕ್ಟರ್ ಅವರು ಹೇಳಿದ್ದನ್ನು ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇರೋದಿದು. ಇದೇ ಹಾಲು ಕುಡಿಯುವುದಿಲ್ಲ ಒಬ್ಬೊಬ್ಬರು, ಆ ಹಾಲು ಕುಡಿದೇ ಇದ್ದ ಕಾರಣಕ್ಕೆ ಸಹ ಒಬ್ಬೊಬ್ಬರಿಗೆ ಕ್ಯಾಲ್ಸಿಯಂ ಪ್ರಾಬ್ಲಮ್ ಎಲ್ಲ ಬರ್ತದೆ ಅಂತೇಳಿ. ಈಗ ಹಾಲು ಮಾತ್ರ ಸಹ ಸಾಕಾಗೋದಿಲ್ಲ, ಒಮ್ಮೊಮ್ಮೆ ನಾವು ಹಾಲು ಕುಡಿದ್ರೂ ಸಹ ಅದು ಸಹ ನಮ್ಮ ಬಾಡಿಗೆ ಸಾಕಾಗೋದಿಲ್ಲ. ಅದ್ರ ಜೊತೆಲಿ ನಾವು ಚೀಸು, ಎಗ್ಗು, ಆಮೇಲೆ ಸೋಯಾದು ಹಾಲು ಸಿಗ್ತದಲ್ಲ ಅದು ಅಂಥದ್ದೆಲ್ಲ ನಮಗೆ ನಾವು ತೊಗೊಳ್ಬೇಕಾಗ್ತದೆ. ಆಮೇಲೆ ಫೈಬರ್ ಇರುವಂಥ ಆಹಾರ ಸಹ ಜಾಸ್ತಿಯಾಗಿ ನಾವು ತೊಗೊಳ್ಬೇಕು. ಈಗ ಬೀನ್ಸು ಅಥವಾ ಗೆಣಸು ಅಂತ ಅದರಲ್ಲೆಲ್ಲ ಸ್ವಲ್ಪ ಫೈಬರ್ ಜಾಸ್ತಿ ಇರ್ತದಲ್ಲ. ಆಮೇಲೆ ಕಾಳು, ಆಮೇಲೆ ಹಸಿರು ತರಕಾರಿ, ಆಮೇಲೆ ಫ್ರೆಶ್ ಫ್ರೂಟು ಅಂಥದ್ದೆಲ್ಲ ಜಾಸ್ತಿ ನಾವು ತೊಗೊಳ್ಬೇಕು. ಈಗ ವಿಟಮಿನ್ ಸಿ ಇರುವಂಥ ಫ್ರೂಟ್ಸ್ ಆಗಲಿ ಅಂಥದ್ದೆಲ್ಲ ನಮಗೆ ಜಾಸ್ತಿ ನಾವು ತೊಗೊಳ್ಬೇಕಾಗ್ತದೆ. ಆಮೇಲೆ ಮೇನ್ ಅಂತೇಳಿದರೆ ಸಕ್ಕರೆಯನ್ನು ಸ್ಟಾಪ್ ಮಾಡ್ತಾ ಹೋದರೆ ತುಂಬ ಒಳ್ಳೆಯದು. ಮತ್ತು ಅಗಸೆ ಬೀಜ ಮತ್ತು ಡ್ರೈ ಫ್ರೂಟ್ಸು ಆದಷ್ಟು ನಾವು ಅದನ್ನು ತೊಗೊಳ್ಬೇಕಾಗ್ತದೆ. ತುಂಬ ಅಲ್ಲ, ಡ್ರೈ ಫ್ರೂಟ್ಸ್ ಸಹ ಜಾಸ್ತಿ ಅಲ್ಲ, ಒಂದು 3 ಬಾದಾಮು ಮತ್ತು ಸ್ವಲ್ಪ ಒಂದೆರಡು ಕ್ಯಾಶು ಆ ಥರದ್ದೆಲ್ಲ ಒಂದು ನೀರಲ್ಲಿ ನೆನೆಸಿಟ್ಟು ಅಂಥದ್ದೆಲ್ಲ ಅಗಸೆ ಬೀಜ ಆಗಲಿ ಅಥವಾ ಪಂಪ್ಕಿನ್ ಸೀಡ್ಸು, ವಾಟರ್ಮೆಲನ್ ಸೀಡ್ಸ್ ಅಂಥದ್ದೆಲ್ಲ ಅದೆಲ್ಲ ತಗೊಳ್ಳೋದ್ರಿಂದ ಸಹ ನಮ್ಮ ಇದರಲ್ಲಿ ಬಾಡಿಯಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಬರ್ತದೆ. 6 ತಿಂಗಳಿಗೆ ಒಮ್ಮೆ ಅಥವಾ ವರ್ಷಕ್ಕೊಮ್ಮೆ ಆದರೂ ನಮ್ಮ ಆರೋಗ್ಯವನ್ನು ನಾವು ಟೆಸ್ಟ್ ಮಾಡಿಕೊಳ್ಳೇಬೇಕು. ನಾನು ಆವಾಗಲೇ ಹೇಳಿದೆ, ಬ್ಲಡ್ ಟೆಸ್ಟ್ ಆಗಲಿ, ಡಾಕ್ಟ್ರ್ ಹತ್ರ ಹೋಗಿ ಕನ್ಸಲ್ಟ್, ನಮಗೆ ಏನೂ ಕಾಯಿಲೆ ಇಲ್ಲ ಅಂತ ಹೇಳಿದ್ರು ಸಹ ವರ್ಷಕ್ಕೊಮ್ಮೆ ಡಾಕ್ಟ್ರ್ ಹತ್ರ ಹೋಗಿ ನಾವು ಚೆಕ್ ಮಾಡ್ಕೊಳ್ಳೇಬೇಕಾಗ್ತದೆ ನಮ್ಮ ಬಾಡಿನ. ಅವ್ರು ಬ್ಲಡ್ ಟೆಸ್ಟ್ ಎಲ್ಲ ಬರೆದು ಕೊಡ್ತಾರಲ್ಲ, ಅದು ಒಂದು ಮಾಡ್ಕೊಳ್ಳಿ. ಹೃದಯದ ಆರೋಗ್ಯ, ಹಾರ್ಟಿದು ಇದು ಟೆಸ್ಟ್ ಮಾಡ್ಕೊಳ್ಬೇಕು. ಮತ್ತು ಹಾರ್ಮೋನ್ಗಳ ಬಗ್ಗೆ ಸಹ ನಾವು ತಿಳ್ಕೊಳ್ಬೇಕಾಗ್ತದೆ. ಅದು ಒಮ್ಮೊಮ್ಮೆ ಏರಿಳಿತ ಆಗ್ತಾ ಇರ್ತದಲ್ಲ, ಅದ್ರ ಬಗ್ಗೆ ಸಹ ನಾವು ತಿಳ್ಕೊಳ್ಬೇಕು. ಕೊಲೆಸ್ಟ್ರಾಲ್ ಮತ್ತು ಥೈರಾಯ್ಡ್ ಮೇನ್, ಅದು ಎರಡು ಸಹ ಚೆಕ್ ಮಾಡ್ಕೊಳ್ಬೇಕಾಗ್ತದೆ. ಖಂಡಿತವಾಗ್ಲೂ ಇದರಲ್ಲಿ ಯಾರು ತಪ್ಪು ತಿಳ್ಕೊಳ್ಬೇಡಿ, ಯಾಕೆ ಇವರು ಇದೆಲ್ಲ ಹೇಳ್ತಾ ಇದ್ದಾರೆ ಅಂತೇಳಿ. ಖಂಡಿತವಾಗ್ಲೂ ನಾನು ಹೇಳೋದು ಅಂತೇಳಿ, ಒಂದು 40 ವರ್ಷ ಆಗುವಾಗ ನಾವು ಇದನ್ನೆಲ್ಲ ಟೆಸ್ಟ್ ಮಾಡ್ಕೊಳ್ಳೇಬೇಕು. ಈಗ 40 ವರ್ಷ ಅಲ್ಲ, ಅದಕ್ಕಿಂತ ಮೊದಲೇ ಎಲ್ಲರಿಗೂ ಸಹ ಒಂದೊಂದು ಕಾಯಿಲೆ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಆದರೂ ಒಂದು ನಾನು ಹೇಳುವುದು 40 ವರ್ಷ ಹತ್ತತ್ರ ಅಂತ ಹೇಳುವಾಗ ನಾವು ಇದನ್ನೆಲ್ಲ ಟೆಸ್ಟ್ ಮಾಡ್ಕೊಳ್ಬೇಕಾಗ್ತದೆ. ಗೊತ್ತಾಗ್ತದೆ ಒಮ್ಮೊಮ್ಮೆ ಎಂತ ಗೊತ್ತುಂಟ, ನಾವು ಏನು ಫುಡ್ ತಿನ್ನೋದಿಲ್ಲ, ಆಗಲೇ ದಪ್ಪ ಆಗ್ತಾ ಹೋಗ್ತೇವೆ. ಇದು ಥೈರಾಯ್ಡಿಂದ ಆಗ್ತದೆ. ಮತ್ತು ಹಾರ್ಮೋನ್ ಚೇಂಜ್ ಆಗೋದು ಥೈರಾಯ್ಡಿಂದನೇ. ಅದಕ್ಕೆ ನಾನು ಹೇಳೋದು. ಇನ್ನೊಂದಂತೇಳಿದರೆ ಇದು ಮೇನ್, ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ನಾನು ಹೇಳಿದೆ ಸ್ತನ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ. ಅದು ಸಹ ವರ್ಷಕ್ಕೊಮ್ಮೆ ಆಗಲಿ ಅಥವಾ 2 ವರ್ಷಗಳಿಗೊಮ್ಮೆ ನೀವು ಮೆಮೊಗ್ರಾಮ್ ಅದು ಸ್ಕ್ರೀನಿಂಗ್ ಮಾಡ್ತಾರೆ, ಅದು ಗೈನಿಕ್ ಹತ್ರ ಎಲ್ಲ ಹೋದರೆ ಅದು ಸಹ ನೀವು ಮಾಡ್ಕೊಳ್ಬೇಕಾಗ್ತದೆ. ಆಮೇಲೆ ಪ್ಯಾಪಸ್ಮಿಯರ್ ಅಂಥೇಳಿ ಸಹ ಮಾಡ್ತಾರಲ್ವ, ಅದು ಸಹ ಟೆಸ್ಟ್. ಅದು ಟೆಸ್ಟ್ ಮಾಡಿದರೆ ನಮಗೆ ಈಗ ಗರ್ಭಕಂಠದ ಕ್ಯಾನ್ಸರ್ ಅದು ಏನಾದರೂ ಇದ್ದರೆ ಗೊತ್ತಾಗ್ತದೆ ಅದರಲ್ಲಿ. ಅದು ಸಹ ಒಂದು 3 ವರ್ಷಕ್ಕೊಮ್ಮೆನ 5 ವರ್ಷಕ್ಕೊಮ್ಮೆನ ಅದನ್ನು ಮಾಡ್ಕೊಳ್ಬೇಕು. ಆಮೇಲೆ ಮೂಳೆ ಇದು ನಮ್ಮದು ಸವಿತದಲ್ಲ, ಆ ಮೂಳೆ ಸವೆತ ಬಗ್ಗೆ ಸವಿಯೋದು ಇದ್ರಗೋಸ್ಕರ ಸಹ ಒಂದು ಟೆಸ್ಟ್ ಉಂಟು, ಅದು ಸಹ ನೀವು ಟೆಸ್ಟ್ ಮಾಡ್ಕೊಳ್ಬೇಕಾಗ್ತದೆ. ಆ ಟೆಸ್ಟ್ ಮಾಡಿಸಿದ್ರೆ ಸಹ ಆಸ್ಟಿಯೋಪೊರೋಸಿಸ್ ಅಂತ ಒಂದು ಕಾಯಿಲೆಯಿಂದ ನಾವು ತಪ್ಪಿಸ್ಕೊಳ್ಬೋದು. ಇದೇ ಹಾಲು ಕುಡಿಯುವುದಿಲ್ಲ ಒಬ್ಬೊಬ್ಬರು, ಆ ಹಾಲು ಕುಡಿದೇ ಇದ್ದ ಕಾರಣಕ್ಕೆ ಸಹ ಒಬ್ಬೊಬ್ಬರಿಗೆ ಕ್ಯಾಲ್ಸಿಯಂ ಪ್ರಾಬ್ಲಮ್ ಎಲ್ಲ ಬರ್ತದೆ ಅಂತೇಳಿ. ಈಗ ಹಾಲು ಮಾತ್ರ ಸಹ ಸಾಕಾಗೋದಿಲ್ಲ, ಒಮ್ಮೊಮ್ಮೆ ನಾವು ಹಾಲು ಕುಡಿದ್ರೂ ಸಹ ಅದು ಸಹ ನಮ್ಮ ಬಾಡಿಗೆ ಸಾಕಾಗೋದಿಲ್ಲ. ಅದ್ರ ಜೊತೆಲಿ ನಾವು ಚೀಸು, ಎಗ್ಗು, ಆಮೇಲೆ ಸೋಯಾದು ಹಾಲು ಸಿಗ್ತದಲ್ಲ ಅದು ಅಂಥದ್ದೆಲ್ಲ ನಮಗೆ ನಾವು ತಗೊಳ್ಬೇಕಾಗ್ತದೆ. ಆಮೇಲೆ ಫೈಬರ್ ಇರುವಂಥ ಆಹಾರ ಸಹ ಜಾಸ್ತಿಯಾಗಿ ನಾವು ತಗೊಳ್ಬೇಕು. ಈಗ ಬೀನ್ಸು ಅಥವಾ ಗೆಣಸು ಅಂತ ಅದರಲ್ಲೆಲ್ಲ ಸ್ವಲ್ಪ ಫೈಬರ್ ಜಾಸ್ತಿ ಇರ್ತದಲ್ಲ. ಆಮೇಲೆ ಕಾಳು, ಆಮೇಲೆ ಹಸಿರು ತರಕಾರಿ, ಆಮೇಲೆ ಫ್ರೆಶ್ ಫ್ರೂಟು ಅಂಥದ್ದೆಲ್ಲ ಜಾಸ್ತಿ ನಾವು ತೊಗೊಳ್ಬೇಕು. ಈಗ ವಿಟಮಿನ್ ಸಿ ಇರುವಂಥ ಫ್ರೂಟ್ಸ್ ಆಗಲಿ ಅಂಥದ್ದೆಲ್ಲ ನಮಗೆ ಜಾಸ್ತಿ ನಾವು ತೊಗೊಳ್ಬೇಕಾಗ್ತದೆ. ಆಮೇಲೆ ಮೇನ್ ಅಂತೇಳಿದರೆ ಸಕ್ಕರೆಯ ಇರುವಂಥ ಒಂದು ಫುಡ್ಡನ್ನು ನಾವು ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ಬೇಕು, ಅದು ತೊಗೊಳ್ಬಾರ್ದು. ಆದಷ್ಟು ಸಕ್ಕರೆಯನ್ನು ಸ್ಟಾಪ್ ಮಾಡ್ತಾ ಹೋದರೆ ತುಂಬ ಒಳ್ಳೆಯದು. ಮತ್ತು ಅಗಸೆ ಬೀಜ ಮತ್ತು ಡ್ರೈ ಫ್ರೂಟ್ಸು ಆದಷ್ಟು ನಾವು ಅದನ್ನು ತೊಗೊಳ್ಬೇಕಾಗ್ತದೆ. ತುಂಬ ಅಲ್ಲ, ಡ್ರೈ ಫ್ರೂಟ್ಸ್ ಸಹ ಜಾಸ್ತಿ ಅಲ್ಲ, ಒಂದು 3 ಬಾದಾಮು ಮತ್ತು ಸ್ವಲ್ಪ ಒಂದೆರಡು ಕ್ಯಾಶು ಆ ಥರದ್ದೆಲ್ಲ ಒಂದು ನೀರಲ್ಲಿ ನೆನೆಸಿಟ್ಟು ಅಂಥದ್ದೆಲ್ಲ ಅಗಸೆ ಬೀಜ ಆಗಲಿ ಅಥವಾ ಪಂಪ್ಕಿನ್ ಸೀಡ್ಸು, ವಾಟರ್ಮೆಲನ್ ಸೀಡ್ಸ್ ಅಂಥದ್ದೆಲ್ಲ ಅದೆಲ್ಲ ತಗೊಳ್ಳೋದ್ರಿಂದ ಸಹ ನಮ್ಮ ಇದರಲ್ಲಿ ಬಾಡಿಯಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಬರ್ತದೆ. ಆಮೇಲೆ ಕೆಲವೊಂದು ವಿಷಯ ನಾನು ಹೇಳ್ತೀನಿ, ಅದನ್ನು ಮಾತ್ರ ನೀವು ನೆನಪಲ್ಲಿ ಇಟ್ಕೊಳ್ಳೇಬೇಕು. ಕೆಲವೊಂದು ವಿಷಯ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಖಂಡಿತವಾಗ್ಲೂ 40 ಇಯರ್ ಆಗುವಾಗ ನೀವು ನೆನಪಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. 6 ತಿಂಗಳಿಗೆ ಒಮ್ಮೆ ಅಥವಾ ವರ್ಷಕ್ಕೊಮ್ಮೆ ಆದರೂ ನಮ್ಮ ಆರೋಗ್ಯವನ್ನು ನಾವು ಟೆಸ್ಟ್ ಮಾಡಿಕೊಳ್ಳೇಬೇಕು. ನಾನು ಆವಾಗಲೇ ಹೇಳಿದೆ, ಬ್ಲಡ್ ಟೆಸ್ಟ್ ಆಗಲಿ, ಡಾಕ್ಟ್ರ್ ಹತ್ರ ಹೋಗಿ ಕನ್ಸಲ್ಟ್, ನಮಗೆ ಏನೂ ಕಾಯಿಲೆ ಇಲ್ಲ ಅಂತ ಹೇಳಿದ್ರು ಸಹ ವರ್ಷಕ್ಕೊಮ್ಮೆ ಡಾಕ್ಟ್ರ್ ಹತ್ರ ಹೋಗಿ ನಾವು ಚೆಕ್ ಮಾಡ್ಕೊಳ್ಳೇಬೇಕಾಗ್ತದೆ ನಮ್ಮ ಬಾಡಿನ. ಅವ್ರು ಬ್ಲಡ್ ಟೆಸ್ಟ್ ಎಲ್ಲ ಬರೆದು ಕೊಡ್ತಾರಲ್ಲ, ಅದು ಒಂದು ಮಾಡ್ಕೊಳ್ಳಿ. ಆಮೇಲೆ ಹೃದಯದ ಆರೋಗ್ಯ, ಹಾರ್ಟಿದು ಇದು ಟೆಸ್ಟ್ ಮಾಡ್ಕೊಳ್ಬೇಕು. ಮತ್ತು ಹಾರ್ಮೋನ್ಗಳ ಬಗ್ಗೆ ಸಹ ನಾವು ತಿಳ್ಕೊಳ್ಬೇಕಾಗ್ತದೆ. ಅದು ಒಮ್ಮೊಮ್ಮೆ ಏರಿಳಿತ ಆಗ್ತಾ ಇರ್ತದಲ್ಲ, ಅದ್ರ ಬಗ್ಗೆ ಸಹ ನಾವು ತಿಳ್ಕೊಳ್ಬೇಕು. ಆಮೇಲೆ ಕೊಲೆಸ್ಟ್ರಾಲ್ ಮತ್ತು ಥೈರಾಯ್ಡ್ ಮೇನ್, ಅದು ಎರಡು ಸಹ ಚೆಕ್ ಮಾಡ್ಕೊಳ್ಬೇಕಾಗ್ತದೆ. ಇದರಲ್ಲಿ ಯಾರು ತಪ್ಪು ತಿಳ್ಕೊಳ್ಬೇಡಿ, ಯಾಕೆ ಇವರು ಇದೆಲ್ಲ ಹೇಳ್ತಾ ಇದ್ದಾರೆ ಅಂತೇಳಿ. ಒಂದು 40 ವರ್ಷ ಆಗುವಾಗ ನಾವು ಇದನ್ನೆಲ್ಲ ಟೆಸ್ಟ್ ಮಾಡ್ಕೊಳ್ಳೇಬೇಕು. ಈಗ 40 ವರ್ಷ ಅಲ್ಲ, ಅದಕ್ಕಿಂತ ಮೊದಲೇ ಎಲ್ಲರಿಗೂ ಸಹ ಒಂದೊಂದು ಕಾಯಿಲೆ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಆದರೂ ಒಂದು ನಾನು ಹೇಳುವುದು 40 ವರ್ಷ ಹತ್ತತ್ರ ಅಂತ ಹೇಳುವಾಗ ನಾವು ಇದನ್ನೆಲ್ಲ ಟೆಸ್ಟ್ ಮಾಡ್ಕೊಳ್ಬೇಕಾಗ್ತದೆ. ಗೊತ್ತಾಗ್ತದೆ ಒಮ್ಮೊಮ್ಮೆ ಎಂತ ಗೊತ್ತುಂಟ, ನಾವು ಏನು ಫುಡ್ ತಿನ್ನೋದಿಲ್ಲ, ಆಗಲೇ ದಪ್ಪ ಆಗ್ತಾ ಹೋಗ್ತೇವೆ. ಇದು ಥೈರಾಯ್ಡಿಂದ ಆಗ್ತದೆ. ಮತ್ತು ಹಾರ್ಮೋನ್ ಚೇಂಜ್ ಆಗೋದು ಥೈರಾಯ್ಡಿಂದನೇ, ಅದಕ್ಕೆ ನಾನು ಹೇಳೋದು. ಇನ್ನೊಂದಂತೇಳಿದರೆ ಇದು ಮೇನ್, ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ನಾನು ಹೇಳಿದೆ ಸ್ತನ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ. ಅದು ಸಹ ವರ್ಷಕ್ಕೊಮ್ಮೆ ಆಗಲಿ ಅಥವಾ 2 ವರ್ಷಗಳಿಗೊಮ್ಮೆ ನೀವು ಮೆಮೊಗ್ರಾಮ್ ಅದು ಸ್ಕ್ರೀನಿಂಗ್ ಮಾಡ್ತಾರೆ, ಅದು ಗೈನಿಕ್ ಹತ್ರ ಎಲ್ಲ ಹೋದರೆ ಅದು ಸಹ ನೀವು ಮಾಡ್ಕೊಳ್ಬೇಕಾಗ್ತದೆ. ಆಮೇಲೆ ಪ್ಯಾಪಸ್ಮಿಯರ್ ಅಂಥೇಳಿ ಸಹ ಮಾಡ್ತಾರಲ್ವ, ಅದು ಸಹ ಟೆಸ್ಟ್. ಅದು ಟೆಸ್ಟ್ ಮಾಡಿದರೆ ನಮಗೆ ಈಗ ಗರ್ಭಕಂಠದ ಕ್ಯಾನ್ಸರ್ ಅದು ಏನಾದರೂ ಇದ್ದರೆ ಗೊತ್ತಾಗ್ತದೆ ಅದರಲ್ಲಿ. ಅದು ಸಹ ಒಂದು 3 ವರ್ಷಕ್ಕೊಮ್ಮೆನ 5 ವರ್ಷಕ್ಕೊಮ್ಮೆನ ಅದನ್ನು ಮಾಡ್ಕೊಳ್ಬೇಕು. ಆಮೇಲೆ ಮೂಳೆ ಇದು ನಮ್ಮದು ಸವಿತದಲ್ಲ, ಆ ಮೂಳೆ ಸವೆತ ಬಗ್ಗೆ ಸವಿಯೋದು ಇದ್ರಗೋಸ್ಕರ ಸಹ ಒಂದು ಟೆಸ್ಟ್ ಉಂಟು, ಅದು ಸಹ ನೀವು ಟೆಸ್ಟ್ ಮಾಡ್ಕೊಳ್ಬೇಕಾಗ್ತದೆ. ಆ ಟೆಸ್ಟ್ ಮಾಡಿಸಿದ್ರೆ ಸಹ ಆಸ್ಟಿಯೋಪೊರೋಸಿಸ್ ಅಂತ ಒಂದು ಕಾಯಿಲೆಯಿಂದ ನಾವು ತಪ್ಪಿಸ್ಕೊಳ್ಬೋದು. ಮಾಡ್ತಾರೆ ಅಂತ ಹೇಳಿದರೆ, ಈಗ ನಾವು ತುಂಬ ದಪ್ಪ ಇದ್ದೇವೆ, ಉಪವಾಸ ಮಾಡಿ ನಾವು ಸ್ವಲ್ಪ ಸಣ್ಣ ಆಗುವ ಅಂತ ಎಲ್ಲ ಉಪವಾಸ ಮಾಡಿ ಆ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಫುಡ್ಡು ಸ್ವಲ್ಪ ಸ್ವಲ್ಪ ತಿಂತಾ ಬನ್ನಿ. ಒಂದೇ ಸಲ ಉಪವಾಸ ಎಲ್ಲ ಮಾಡೋದ್ರಿಂದ ಅದರಿಂದ ಸೈಡ್ ಎಫೆಕ್ಟ್ ಸಹ ತುಂಬ ಉಂಟು. ಈ ತುಂಬ ಹಸಿವೆಯಿಂದ ನಾವು ಇರೋ ಕಾರಣ ನಮಗೆ ಎಸಿಡಿಟಿ, ಗ್ಯಾಸ್ಟ್ರಿಕ್ಕು, ವೀಕ್ನೆಸ್ಸು ಅದು ಇನ್ನೂ ಸಹ ಜಾಸ್ತಿ ಆಗ್ತಾ ಹೋಗ್ತದೆ. ಆದಷ್ಟು ನೀವು ಈಸ್ಟ್ರೋಜನ್ ಹಾರ್ಮೋನ್ ಉಂಟಲ್ಲ, ಅದನ್ನು ಒಂದು ಕರೆಕ್ಟಾಗಿ ಇರುವ ಹಾಗೆಯೇ ನೋಡ್ಕೊಳ್ಬೇಕು. ಇದನ್ನೆಲ್ಲ ಕರೆಕ್ಟಾಗಿ ಇಟ್ಕೊಂಡ್ರೆ ನಮ್ಮ ಡೈಜೆಷನ್ ಪ್ರಾಬ್ಲಮ್ ಸಹ ಸಾಲ್ವ್ ಆಗ್ತದೆ, ಅದು ಕರೆಕ್ಟಾಗಿರ್ತದೆ. ಮತ್ತು ನಮ್ಮ ಬಾಡಿಲಿ ಏನಾದರೂ ಕೊಬ್ಬು ಎಲ್ಲ ಇದ್ದರೆ ಸಹ ಅದು ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಆದಷ್ಟು ಶೇರ್ ಮಾಡಿ. 40 ವರ್ಷ ಆಗುವಾಗ ಎಲ್ಲರೂ ಸ್ವಲ್ಪ ಕೇರ್ಫುಲ್ ಆಗಿರಿ. ಹಾಗೆಯೇ ಇದೆಲ್ಲ ಟೆಸ್ಟ್ ಎಲ್ಲ ಮಾಡಿ, ಒಮ್ಮೆ ವರ್ಷಕ್ಕೊಮ್ಮೆ ಆದರೂ ಡಾಕ್ಟರ್ ಹತ್ರ ಹೋಗಿ ಟೆಸ್ಟ್ ಮಾಡ್ಕೊಳ್ಳಿ. ನಾನು ಹೇಳಿರುವಂಥ ಕೆಲವೊಂದು ಟೆಸ್ಟ್ ಸಹ ನೀವು ವರ್ಷಕ್ಕೊಮ್ಮೆಯೋ 3 ವರ್ಷಕ್ಕೊಮ್ಮೆಯೋ ಅಂಥದ್ದೆಲ್ಲ ಟೆಸ್ಟ್ ನೀವು ಮಾಡ್ಕೊಳ್ಬೋದು. ಮುಂದೆ ಬರುವಂತಹ ಒಂದು ಕಾಯಿಲೆಯಿಂದ ನಾವು ತಪ್ಪಿಸ್ಕೊಳ್ಬೋದು ಅಂತೇಳಿ. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ವಿಡಿಯೋ ನೋಡಿದ್ದಕ್ಕೆ thank you.